ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿ ಜಿಲ್ಲೆಯ Hukkeri ಪಟ್ಟಣದ ಹೊರವಲಯದ ಹುಕ್ಕೇರಿಯಿಂದ ಮದಮಕನ ರಸ್ತೆ ಅಂಟಿಕೊಂಡಿರುವ ಈ ಬಾವಿ ದಿನನಿತ್ಯ ನೂರಾರು ವಾಹನಗಳು ಈ ಒಂದು ಹಿಡಕಲ್ ಡ್ಯಾಮ್ಗೆ ಹೋಗಬೇಕಾದರೆ ಶಾಲಾ ಕಾಲೇಜಿನ ಶಾಲಾ ಮಕ್ಕಳು, ಅದರ ಜೊತೆ ಏನೈತಲ್ಲ ಪ್ರಯಾಣಿಕರು ಈ ರಸ್ತೆ ಮುಖಾಂತರ ಹೋಗಬೇಕಾಗತ್ತೆ. ಆದರೆ ಇಲಾಖೆಯ ಒಂದು ನಿರ್ಲಕ್ಷ್ಯ ನೋಡಿ, ಇಲ್ಲಿ ರಸ್ತೆ ಈಗಾಗಲೇ ಒಂದು ಹೊಸದಾಗಿ ರಸ್ತೆ ಮಾಡಿದ್ದಾರೆ. ಪಕ್ಕದಲ್ಲಿ ಬಾವಿ ಇದ್ದರೂ ಕೂಡ ಅದನ್ನು ಒಂದು ಕಟ್ಟಿ ಕಟ್ಟೋಕ್ಕೂ ಆಗ್ತಾ ಇಲ್ಲ ಅವರಿಗೆ. ಈಗಾಗಲೇ ಎಷ್ಟೇ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಇದರ ಬಗ್ಗೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾದರೂ ಅನಾಹುತ ಸಂಭವಿಸಿದರೆ ಅಧಿಕಾರಿಗಳೇ ನೇರ ತಾವೇ ಹೊಣೆಗಾರರಾಗುತ್ತೆ. ಇನ್ನಾದರೂ ಸ್ವಲ್ಪ ಎಚ್ಚೆತ್ತು ಈ ಒಂದು ಕಟ್ಟೆಯನ್ನು ಕಟ್ಟಿ ಪ್ರಯಾಣಿಕರಿಗೆ ಆಗುವಂಥ ಅನಾಹುತವನ್ನು ತಪ್ಪಿಸಬೇಕಂತ ಇಲ್ಲಿಯ ಸ್ಥಳೀಯರ ಆಗ್ರಹವಾಗಿದೆ. ಹಗಲಿನೇ ಈ ಥರ ಆಗದೆ ರಾತ್ರಿ ಅನಾಹುತ ಅಂತೂ ಇಲ್ಲಿ ನಡೆಯೋದು ಗ್ಯಾರಂಟಿನೇ. ಯಾಕಂದರೆ ದಿನನಿತ್ಯ ರೈತಾಪಿ ಜನ ಈ ಮದಮಾಕಲ್ ರಸ್ತೆ ಮುಖಾಂತರ ತಮ್ಮ ತೋಟಪಟ್ಟಿಗಳಿಗೆ ಹೋಗ್ತಾರೆ. ಅದೇ ರೀತಿ ಹಿಡಕಲ್ ಡ್ಯಾಮ್ ಈ ಶಾಲಾ ಕಾಲೇಜುಗಳಿಗೆ ಈ ರಸ್ತೆ ಮುಖಾಂತರ ಹೋಗ್ತಾರೆ. ಇಲಾಖೆಯವರು ಸಂಬಂಧಪಟ್ಟವರು ಇನ್ನಾದರೂ ಎಚ್ಚೆತ್ತು ಇದಕ್ಕೆ ಪರಿಹಾರ ಕಲ್ಪಿಸಿಕೊಡ್ಬೇಕಂತ ಇಲ್ಲಿಯ ಜನರ ಆಗ್ರಹವಾಗಿದೆ.
ಮದಮಕ್ಕಳ ರಸ್ತೆ ರೋಡ್ ಮಾಡಿದಾರು. ಇಲ್ಲಿ ಒಂದು ಸ್ವಲ್ಪ ಬಾವಿಗಳ ಶೀಲ್ಗಳ ಎಲ್ಲ ಡೇಂಜರ್ ಪೊಸಿಷನ್ದಾಗ ಅದಾವು. ಅವೊಂದು ಸ್ವಲ್ಪ ಸೈಡ್ ಕಟ್ಟಿ ಕಟ್ರೆ ಅನುಕೂಲ ಆಗ್ತೈತಿ. ಇಲ್ಲಾಂದ್ರೆ ಏನಾಗ್ತೈತಿ ಅಂದ್ರೆ ಅನಾಹುತಗಳು ಆಗುವ ಭಾಳ ಅದಾವು. ಶಾಲಾ ಕಾಲೇಜುಗಳು ಗಾಡಿಗಳು ಬರ್ತಿರ್ತಾವೆ, ಯಾವ ರೀ ಶಾಲಿಗೆ ಹೋಗೋ ಗಾಡಿಗಳು ಬರ್ತಿರ್ತಾವೆ. ಅದ್ರ ಸಂಬಂಧ ಯಾವುದು ತೊಂದರೆ ಆಗಬಾರ್ದು. ಒಟ್ಟು ಕಟ್ಟಿ ಕಟ್ರೆ ಅನುಕೂಲ ಆಗ್ತೈತಿ.
ಈ ಅಧಿಕಾರಿಗಳಿಗೆ ಅದು ಏನು ಹೇಳಿದಿರಿ?
ಅಧಿಕಾರಿಗಳಿಗೆ ಹೇಳಿಲ್ರಿ, ಇನ್ನು ಹೇಳಬೇಕಾಗಿತ್ತು. ನಿಮ್ಮ ಮುಖಾಂತರ ನೀವು ಹೇಳ್ರೆ ಭಾಳ ಅನುಕೂಲ ಆಗ್ತೈತಿ.
ತಮ್ಮ ಹೆಸರು?
ಶಂಕರ್ ನಾಯ್ಕ ಅಂತ Hukkeri.